ಎಲ್ರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕನ್ನಡದವರು ಕರ್ನಾಟಕದವರು ತುಂಬ ಹೃದಯವಂತರು. ಯಾಕಪ್ಪ ಅಂದರೆ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಏನಾರ ತೊಂದರೆ ಆದರೆ, ಏನಾರ ಆದರೆ ಧ್ವನಿ ಎತ್ತೋದು ಕಡಿಮೆ ಜನ, ತುಂಬ ತುಂಬ ಕಡಿಮೆ. ಅದೇ ಬೇರೆ ರಾಜ್ಯದಲ್ಲಿ ಏನಾರ ಆದರೆ ಅಲ್ಲಿ ಹೋಗಿ ನೋಡಿರಲ್ಲ. ಇಲ್ಲಿ ಯಾವ ನ್ಯೂಸ್ಗಳು ನೋಡ್ಕೊಂಡು, ವೀಡಿಯೋಗಳು ನೋಡ್ಕೊಂಡು, ಫೋಟೋಗಳು ನೋಡ್ಕೊಂಡು ಇಲ್ಲಿ ಧ್ವನಿ ಎತ್ತುತ್ತಾರೆ. ಅಲ್ಲಿ ಹಂಗಾಗ್ಬಿಟ್ಟೈತೆ, ಇಲ್ಲಿ ಹಿಂಗಾಗ್ಬಿಟ್ಟೈತೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಧ್ವನಿ ಎತ್ತೋದು. ನಮ್ಮ ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಯಾವೊಬ್ಬ ರಾಜ್ಯದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರವ್ರ ರಾಜ್ಯದ ಸಮಸ್ಯೆಗಳ ಬಗ್ಗೆ ಅವ್ರು ನೋಡ್ಕೊಂತಾರೆ. ನಮ್ಮ ಕರ್ನಾಟಕದಲ್ಲೇ ಗೊಬ್ಬು ನಾರ್ತಾ ಇದೆ, ಅವು ಅದನ್ನ ಮೂಸ್ ನೋಡೋಕ್ಕೆ ಇಲ್ಲಿ ಜನಗಳಿಗೆ ಪುರ್ಸೊತ್ತಿಲ್ಲ. ಇನ್ನು ಬೇರೆ ರಾಜ್ಯದಲ್ಲಿ ಏನಾರು ಆದರೆ ಅಲ್ಲಿ ಮೂಸ್ ನೋಡೋಕೆ ಹೋಗ್ತಾ ಇದ್ದಾರೆ ನಮ್ಮ ಕನ್ನಡಿಗರು. ಇಲ್ಲಿ ಕರ್ನಾಟಕದಲ್ಲಿದ್ದು ಬೇರೆ ನೀವು ಸಪೋರ್ಟ್ ಮಾಡಿ, ಬೇಡ ಅನ್ನಲ್ಲ. ಆದರೆ ಇಲ್ಲಿರೋ ಸಮಸ್ಯೆಗಳು ಇವತ್ತು ನಾವು ಆ ಜಾತಿ ಈ ಜಾತಿ, ನನಗೆ ಆ ಮೀಸಲಾತಿ ಬೇಕು ಈ ಮೀಸಲಾತಿ ಬೇಕು ಅಂತ ನಾವು ಬಡ್ದಾಡ್ತಾ ಇದ್ದೀವಿ. ಆದರೆ ನಮ್ಮ ಕನ್ನಡಿಗರಿಗೆ ಇವತ್ತು ಕೆಲಸ ಇಲ್ಲ. ಕನ್ನಡಿಗರಿಗಂತೂ ಕೆಲಸನೇ ಕೊಡ್ತಾ ಇಲ್ಲ ಯಾರನ್ನು. ಯಾಕಂದ್ರೆ ಇಲ್ಲಿ ನಾವು ಆ ಥರ ನಡೀತಾ ಇದೆ ಇವತ್ತು ಘಟನೆಗಳು. ಇವತ್ತಲ್ಲಿ ಇಲ್ಲಿ ಕನ್ನಡಿಗರಿಗೆ ಮೂರು ಕಾಸಿನ ಬೆಲೆ ಇಲ್ದಂಗೆ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ನಡೀತಾ ಇದೆ, ಅಲ್ಲಿದ್ರ ಬಗ್ಗೆ ಮಾತಾಡ್ತಾ ಇದಾರೆ. ಅಲ್ಲಿ ಕಾಲು ತೊಳೆದ್ರು, ಸತ್ತೋದ್ರು, ಪತ್ತೋದ್ರು ಅಂತಂದೇಳಿ. ಇಲ್ಲಿ ಏನಾರ ಜಾಸ್ತಿ ಜನ ಹೋದ್ರೆ ಇನ್ನೇನಾಗತ್ತೆ ಮತ್ತೆ? ಏನು ಅಲ್ಲಿ ಇಲ್ಲಿ ಏನಾರ ಒಂದು ಸಮಸ್ಯೆ ಆದ್ರೆ ಇಲ್ಲೇ ಬಗೆಹರ್ಸೋಕ್ಕಾಗಲ್ಲ. ಇಲ್ಲೇ ಈ ತಿರುಪತಿಲೇ ಅವಾಗ ಅವಾಗ ಕಾಲು ತುಳು ಸತ್ತೋಯ್ತಾರಪ್ಪ. ತಿರುಪತಿಲೇನೆ ಅಲ್ಲಿಗಂಟ ಹೋಗೋದು ಬೇಕಾಗಿಲ್ಲ. ನಮ್ಮ ಕರ್ನಾಟಕದಲ್ಲೂ ಕೂಡ ಸುಮಾರು ಸತಿ ಆಗಿದ್ದಾವೆ ಆ ಜಾತ್ರೆ ಈ ಜಾತ್ರೆಗಳಲ್ಲೆಲ್ಲ. ಲಕ್ಷ ಲಕ್ಷ ಜನನೇ ಇಲ್ಲಿ ಸಂಬಳಿಸೋಕ್ಕಾಗಲ್ಲ. ಇನ್ನು ಅಲ್ಲಿ ಕೋಟ್ಯಾಂತರ ಗಟ್ಟಲೆ ಸುಮಾರು 10-10 ಕೋಟಿ ಜನ ಹೋಗಿದಾರಂತೆ. ಎಲ್ಲ ಇದೆ ಇವ್ರು ಕೆಲಸ ಇಲ್ದಾರ ಬೇರೆ ಹೋಗೋರಲ್ಲ, ರೀಲ್ಸ್ ಮಾಡೋರು, ಯೂಟ್ಯೂಬ್ ಮಾಡೋರು, ಇವರೆಲ್ಲ ಹೋಗಿ ನಾನು ಬಂದೆ ಕುಂಭಮೇಳ ಹಂಗೈತೆ ಹಿಂಗೈತೆ ಅಂತಂದೇಳಿ ಪ್ರಚಾರ ಕೊಟ್ಟು ಕೊಟ್ಟು ಎಲ್ಲ ಜನ ಹೋದ್ರೆ ಇನ್ನೇನಾಗುತ್ತೆ? ಅದು ದೇವರಿಂದ ಆಗೋದಲ್ಲ, ಮನುಷ್ಯರಿಂದ ಆಗಿರೋದದು. ದೇವ್ರು ಏನು ಮಾಡಲ್ಲ, ದೇವ್ರು ಸುಮ್ಮನೆ ಇರ್ತಾನೆ, ಗೊತ್ತಾಯ್ತಾ? ಅದು ಬಿಟ್ಬಿಟ್ಟು ನೀವು ದೇವ್ರನ್ನ ಬೈಯೋದು ನೋಡಿ. ಕೆಲವ್ರು ಹೇಳ್ತಾರೆ ಅಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ರೆ ಪಾಪ ಪರಿಹಾರ ಆಗ್ಬಿಡುತ್ತಾ? ಏನು ಸಾಧ್ಯನೇ ಇಲ್ಲ ಅದು. ಅದು ಅವರವರ ನಂಬಿಕೆ, ಅವರವರ ಮೂಢನಂಬಿಕೆ ಅದು ಅಷ್ಟೇ. ಏನು ಅಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ರೆ ಪಾಪ ಪರಿಹಾರ ಆಗ್ಬಿಡುತ್ತೆ, ಬಡತನ ನಿರ್ಮೂಲನೆ ಆಗ್ಬಿಡುತ್ತೆ ಅನ್ನೋದೆಲ್ಲ ಸುಳ್ಳು, ಗೊತ್ತಾಯ್ತಾ? ನೀವು ಹೇಳ್ತಾರಲ್ಲ ಸುಳ್ಳು ಆಗ್ಬಿಡುತ್ತಾ ಅಲ್ಲಿ ಹೋಗಿ ಪರಿಹಾರ ಆಗ್ಬಿಟ್ರೆ. ಇಲ್ಲಿ ನಾ ಕೆಲವು ರಾಜಕಾರಣಿಗಳು ಹೇಳ್ತಾ ಇದ್ದೆ, ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಥರ ಮಾತಾಡ್ತಾ ಇರೋದು, ಬೇರೆ ರಾಜ್ಯದಲ್ಲಿ ಯಾರೂ ಮಾತಾಡ್ತಾ ಇಲ್ಲ. ಬೇರೆ ರಾಜ್ಯದಲ್ಲಿ ಅತೀ ಕಡಿಮೆ. ಯಾಕಂದರೆ ಅಲ್ಲಿ ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋಕ್ಕೆ ಅವ್ರು ಏನೇನು ಬೇಕಾದ್ನೆಲ್ಲ ವ್ಯವಸ್ಥೆ ಮಾಡ್ಕೊತ ಇದಾರೆ. ನಮ್ಮ ರಾಜ್ಯದಲ್ಲಿ ಹಂಗಲ್ಲ. ಇಲ್ಲಿ ಬೇರೆ ಜನಗಳನ್ನು ದಿಕ್ ತಗ್ಸ್ಬೇಕಲ್ವಾ? ಹೆಂಗಾರ ಮಾಡಿ ಜನಗಳನ್ನು ದಿಕ್ಕು ತಪ್ಪಿಸ್ಬೇಕು, ಬೇರೆ ಕಡೆಗೆ ಬೇರೆ ಕಡೆ ತಗೊಂಡು ಹೋಗ್ಬೇಕು. ಏನು ಅಲ್ಲಿ ಹೋಗ್ಬಿಟ್ರೆ ಬಡತನ ಪರಿಹಾರ ಆಗ್ಬಿಡ್ತದೆ ಅಂತ ಹೇಳ್ತಾರೆ ನೀರಲ್ಲಿ. ನಾನು ಕೇಳೋದಿಷ್ಟೇ ಈ ರಾಜಕಾರಣಿಗಳಿಗೆ, ಯಾವ್ದು ಆ ಪಕ್ಷ ಈ ಪಕ್ಷ ಅಂತಲ್ಲ, ನಿಮ್ಮ ಹತ್ರ ಎಲ್ಲ ದುಡ್ಡಿದೆಯಲ್ಲ, ಕೋಟಿ ಕೋಟಿ ಸಾವಿರಾರು ಕೋಟಿ ದುಡ್ಡಿದೆಯಲ್ಲ, ಅದನ್ನೆಲ್ಲ ಬಡವ್ರಿಗೆ ಹಂಚು ಬಿಡ್ರಿ. ಅವಾಗ ಬಡತನ ಪರಿಹಾರ ಆಗುತ್ತೆ. ಅಲ್ಲಿವರೆಗೂ ಆಗಲ್ಲ. ಇಲ್ಲಿ ಕಾಂಗ್ರೆಸ್ಸು, BJP, JDS, ಆ ಈ ಪಕ್ಷ ಈ ಪಕ್ಷ ಅಂತ ಅಲ್ಲ ರೀ. ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಆ ಕುಂಭಮೇಳದ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಆಮೇಲೆ ನೀರಲ್ಲಿ ಮುಳುಗಿದ್ರೆ ಹಿಂಗೆ ಆಗ್ಬಿಡುತ್ತಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾರ್ಯಾರು ಹೇಳಿದ್ದೀರಾ ಇವ್ರಿಗೆಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಏನಪ್ಪ ಅಂದರೆ ಹೈಕಮಾಂಡ್ ಗುಲಾಮಗಿರಿತನ ಹೋಗ್ಬೇಕು. ಹೈಕಮಾಂಡ್ ಗುಲಾಮಗಿರಿತನ ಹೋದರೆ ನಮ್ಮ ಕನ್ನಡಿಗರಿಗೆ, ಕರ್ನಾಟಕದವ್ರಿಗೆ ಒಂದು 50-60% ಕೆಲಸ ಸಿಗುತ್ತೆ. ಎಲ್ಲಿವರೆಗೂ ಹೈಕಮಾಂಡ್ ಗುಲಾಮಗಿರಿ ಇರುತ್ತೋ ಅಲ್ಲಿವರೆಗೂ ನಮ್ಮ ಕನ್ನಡದವರು ನಾವು ಹೋರಾಟ ಮಾಡ್ಕಂದೇ ಸಾಯ್ಬೇಕಾಗುತ್ತೆ, ನಾವು ಓಡಾಡ್ಕಂದೇ ಸಾಯ್ಬೇಕಾಗುತ್ತೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಂಘಟನೆಗಳು ಬೇರೆ ಯಾವ ರಾಜ್ಯದಲ್ಲಿಲ್ಲ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕರು ಯಾವ ರಾಜ್ಯದಲ್ಲಿಲ್ಲ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳು ಯಾವ ರಾಜ್ಯದಲ್ಲಿಲ್ಲ. ಎಲ್ಲ ರಾಜ್ಯದಲ್ಲೂ ಅವ್ರವ್ರ ರಾಜ್ಯದವ್ರಿಗೆ ಎಷ್ಟೆಷ್ಟು ಕೆಲಸ ಬೇಕು ಅಷ್ಟು ಮಾಡ್ಕೊಂತ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲೆಲ್ಲ ಇಲ್ಲಿ ಜಾತಿ ಹುಡುಕ್ತಾರೆ. ಯಾವ ಜಾತಿಯಪ್ಪ ನೀನು, ಯಾವ ಜಾತಿಯಪ್ಪ ನೀನು, ಯಾವ ಜಾತಿಯಪ್ಪ ಅಂತಂದೇಳಿ ಈ ಜಾತಿ ಹುಡ್ಕೊಂಡು ಕುತ್ಕೊಂತಾರೆ. ಏನಾರು ಆದರೆ ಜಾತಿಗಳು ಬಿಡಬೇಕು, ನಾವು ಜಾತಿ ಬಿಡ್ಬೇಕಂತ ಹೇಳ್ತೀವಿ. ಆದ್ರೆ ಕೆಲವರು ಬಿಡೋಕೆ ತಯಾರಿಲ್ಲ. ಯಾಕಂದ್ರೆ ಬಿಡೋಕ್ಕೂ ಆಗೋದಿಲ್ಲ, ಅವರು ಬಿಡೋದು ಇಲ್ಲ. ಜಾತಿ ಭದ್ರವಾಗಿ ಹಂಗೆ ಮಳೆ ಹೊಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಬಿಡಲ್ಲ, ಸಮಸ್ಯೆನೂ ಬಗೆಹರಲ್ಲ. ನಾವು ಹಿಂಗೆ ಜೀವ ಇರೋವರೆಗೂ ಎಲ್ಲದಕ್ಕೂ ಹೋರಾಟ ಮಾಡ್ಕೊಂಡು, ಹೊಡೆದಾಡ್ಕೊಂಡು, ಸತ್ತಾಡ್ಕೊಂಡು, ಇನ್ನು ಅವ್ರಿವ್ರು ಯಾರು ಆಗ್ಲಿಲ್ದರು ಸತ್ಯ ಹೇಳಿದ್ರೆ ಕೇಸ್ ಹಾಕ್ಸ್ಕೊಂತಾರೆ. ಕೇಸ್ ಹಾಕ್ಸ್ಕೊಂಡು ನಮ್ಮ ಕೈಲೇ ಅದನ್ನು ಫೇಸ್ ಮಾಡೋ ಕೆಪಾಸಿಟಿ ಇದ್ದರೆ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಒಗ್ಗಟ್ಟಾಗೋದಿಲ್ಲ, ಆಗೋಕ್ಕೆ ಬಿಡೋದಿಲ್ಲ ನಮ್ಮ ರಾಜಕಾರಣಿಗಳು. ಯಾಕಂದ್ರೆ ಅವ್ರಿಗೆ ಹೈಕಮಾಂಡ್ ಗುಲಾಮಗಿರಿತನ ಇದ್ದರೂ ಮಾತ್ರ ಅವರಿಗೆ ಇಲ್ಲಿ ಚೇರ್ ಭದ್ರವಾಗಿರುತ್ತೆ. ಯಾಕಂದ್ರೆ ಇಲ್ಲಿ ಗೆಲ್ಲೋದು, ಇಲ್ಲಿ ಓಟ್ ಹಾಕೋದು, ಕನ್ನಡಿಗರು ಓಟ್ ಹಾಕೋದು, ಕನ್ನಡ ಕರ್ನಾಟಕದಲ್ಲಿ ಗೆಲ್ತಾರೆ. ಆದರೆ ಅಲ್ಲಿ ಹೈಕಮಾಂಡ್ಗೆ ಬಕೆಟ್ಗೆ ಕೂತ್ಕೊಂತಾರೆ ಹೋಗಿ, ಅಲ್ಲಿ ಹೈಕಮಾಂಡ್ಗೆ ಗುಲಾಮಗಿರಿತನ ಮಾಡ್ತಾ ಇದ್ದಾರೆ. ಆ ಗುಲಾಮಗಿರಿತನ ಇರೋದ್ರಿಂದನೇ ಇವತ್ತು ನಮ್ಮ ಕರ್ನಾಟಕದ ಪರಿಸ್ಥಿತಿ ಇವತ್ತು ಹಿಂಗಾಗಿದೆ. ಸಣ್ಣ ಸಣ್ಣ ಹುಡುಗರನ್ನು ಇವತ್ತು ಬಿಡ್ತಾ ಇಲ್ಲ. ಹೊರ ರಾಜ್ಯದಿಂದ ಬಂದು ಆ ಬೇವರ್ಸಿಗಳು ಇಲ್ಲಿ ನಮ್ಮ ಕನ್ನಡಿಗರ ಮೇಲೆ ಕೈ ಮಾಡ್ತಾ ಇದ್ದಾರೆ. ಇಲ್ಲಿರೋ ಸಮಸ್ಯೆಗಳನ್ನು ಯಾರು ಕೇಳ್ತಾ ಇಲ್ಲ. ಯಾರೋ ಕೆಲವರು ದನಿ ಎತ್ತುತ್ತಾರೆ, ಅದನ್ನು ಎತ್ತಕ್ಕೆ ಹೋದರೆ ಅಯ್ಯೋ ಇವನಿಗೇನು ಮಾಡೋ ಕೆಲಸ ಇಲ್ಲ ಅಂತಾರೆ. ಆದರೆ ಎಲ್ಲೋ ನಡಿ ಅದನ್ನ ಇಲ್ಲಿ ತಂದು ಅಲ್ಲಿ ಹಂಗಾಗೋಯ್ತು, ಇಲ್ಲಿ ಹಿಂಗಾಗೋಯ್ತು, ಇಲ್ಲಿ ಬೇಕಾದ ಸಮಸ್ಯೆಗಳು ಆಯ್ತವೆ, ಯಾರು ದನಿ ಎತ್ತಲ್ಲ, ಯಾರೋ ಒಬ್ರು ಎತ್ತುತ್ತಾರೆ. ಕೆಲವು ತಲೆನೇ ಕೆಡ್ಸ್ಕೊಳ್ಳಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಇಲ್ಲಿ ಫಸ್ಟು ಇಲ್ಲಿ ನಮ್ಮ ಸಮಸ್ಯೆ ನೋಡ್ಕೊಳ್ಳೋದ್ರಯ್ಯ ಅಂದರೆ ಎಲ್ಲೆಲ್ಲಿರೋದು ನೋಡ್ಕೊಳಕ್ಕೆ ಹೋಯ್ತಾರೆ. ಎಲ್ಲೆಲ್ಲಿರೋದು ಅವ್ರ ಪಾಡಿಗೆ ಅವ್ರು ನೋಡ್ಕೊಂತಾರೆ, ಅವ್ರು ಹಂಗೆ ಬರ್ತಾರೆ. ಇಲ್ಲಿ ನಮ್ಮ ಸಮಸ್ಯೆಗೆ ಯಾವನೂ ಬರಲ್ಲ, ಯಾವ ರಾಜ್ಯದನೂ ಬರಲ್ಲ ರೀ. ಇಲ್ಲೇ ಆಂಧ್ರದ ತಮಿಳ್ನವ್ರು ಹೋದ್ರೆ ರೀ, ಅವರೇ ನಮ್ಮ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಕ್ಕೆ ಬರಲ್ಲ. ಕಾವೇರಿ ನೀರಿಗೆ ಕುಡಿಯೋಕೆ ಬರಲ್ಲ ಅವರು. ಅವ್ರ ಪರ ಅಲ್ಲಿ ಹೋರಾಟ ಮಾಡಕ್ಕೆ ಹೋಯ್ತಾರೆ. ಅಂಥದ್ದು ನಮ್ಮ ಕರ್ನಾಟಕದವರು ಉತ್ತರ ಪ್ರದೇಶದಲ್ಲಿ ಏನಾರ ಆದರೆ, ಮಹಾರಾಷ್ಟ್ರದಲ್ಲಿ ಏನಾರ ಆದರೆ, ಬಿಹಾರಲ್ಲಿ ಏನಾರ ಆದರೆ, ಅಯ್ಯೋ ಅಲ್ಲಿ ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹೋರಾಟ ಮಾಡ್ತಾರೆ. ದಯವಿಟ್ಟು ಮಾಡೋಣ, ಮಾನವತೆ ಮನುಷ್ಯತ್ವದಿಂದ ಮಾಡೋಣ. ಎಲ್ಲದನ್ನು ಬೇರೆಯವ್ರಿಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಯಾರು ಮಾಡ್ತಾರೆ? ನಮ್ಮ ಮಕ್ಳಿಗೆ ಯಾರು ಮಾಡ್ತಾರೆ? ನಮ್ಮ ಮಕ್ಳಿಗೆ ಯಾರು ಮಾಡ್ತಾರೆ? ಮುಂದಿನ ಪೀಳಿಗೆ ಮತ್ತೆ ಹೆಂಗೆ ಹೋರಾಟ ಮಾಡ್ಕೊಂಡೆ ಸಾಯ್ಬೇಕು ಅವರು?
ಅರ್ಥ ಮಾಡ್ಕೊಳ್ಳಿ, ಬದಲಾವಣೆ ಆಗಿ ಆಗೋದಿಲ್ಲ. ದಯವಿಟ್ಟು ಆಗಿ ಅಂತ ಹೇಳ್ತಾ ಇದೀವಿ, ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅನುಭವಿಸ್ರು. ನೀವು ಹೆಂಗೆ ಕಷ್ಟ ಬಿದ್ದು ಪಾಪ ಹೋರಾಟ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು, ನಿಮಗಿಂತ ಕಷ್ಟ ಬಿದ್ದು ಹೋರಾಟ ಮಾಡಿ ನಿಮ್ಮ ಮಕ್ಕಳು ಹೋರಾಟ ಮಾಡಿ ಅವ್ರ ಕೈಲಿ ಆದ್ರೆ ಜೀವನ ಮಾಡ್ತಾರೆ, ಇಲ್ಲಾಂದರೆ ಶಿವನ ಪಾದಕ್ಕೆ ಹೋಯ್ತಾರೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆ ಆಗಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.